ಎಲ್ಲವ್ರೆ?
ಧರ್ಮಸ್ಥಳದ ಪಾದಯಾತ್ರೆಯಲ್ಲಿ ಬಂದ ಪ್ರಕೃತಿ.
ಹ್ಮ್
ದೌರ್ಜನ್ಯದವರು ಸೌಜನ್ಯ ಪಾದಯಾತ್ರೆ ಹೇಳಿ ಸರ್.
ಹ್ಮ್ ಬಂಧುಗಳೇ ನಮಸ್ಕಾರ. ನಾವಿವಾಗ ನಾಗಮಂಗಲದ ಕೋರ್ಟ್ ಪ್ರೊಸೀಡಿಂಗ್ ಎಲ್ಲ ಮುಗಿಸ್ಕೊಂಡು ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ನಮ್ಮ ಪ್ರಕೃತಿ ನೋಡೋಕ್ಕೆ ಇಲ್ಲಿ ತುಮಕೂರು ಜಿಲ್ಲೆ ಹೆಬ್ಬೂರು ಹೋಬಳಿ ದಾಸರಹಳ್ಳಿ ಗ್ರಾಮದಲ್ಲಿದ್ದೀವಿ.
ಅದ್ರಲ್ಲಿ ಇನ್ನೊಂದು ಮೊಟ್ಟೆ ಕೊಡ್ರಪ್ಪ.
ಸರ್ ತಗೊಳ್ಳಿ,
ಬರೀ ಮೊಟ್ಟೆ ಕೊಡಿ. ಏ ನಾಗ ಅದು ಮಂಜುನಾಥ, ಇಲ್ಲ ಇಲ್ಲ, ಅದ್ರಲ್ಲೇ ತೆಗೆದ್ಬಿಟ್ಟು ಬರೀ ಮೊಟ್ಟೆ ಕೊಡಪ್ಪ.
ಮತ್ತೆ ತಗೊಳ್ಳಿ. ಇದು ಆ್ಯಕ್ಚುಲಿ ಇವಾಗ ಎರಡು ಮರಿ ಹಾಕಿತ್ತು, ಒಂದು ಒಬ್ಬರು ಬೇರೆಯವ್ರು ಸಾಕೊಂಡವ್ರೆ, ಒಂದು ಅದು ಅನಿವಾರ್ಯ ಕಾರಣದಿಂದ ತೀರೋಯ್ತು. ಸೊ ಈಗ ನಮ್ಮ ಜೊತೆ ಅದು ಆಕ್ಟಿವ್ ಆಗಿದೆ, ತುಂಬ ಸಂತೋಷವಾಗಿ ಖುಷಿ ಖುಷಿಯಿಂದ ಇದೆ. ಆಮೇಲೆ ಇದು ತುಂಬ ಖುಷಿಯಾಗೋ ಸಂಗತಿ ಅಂದರೆ ವಾಕಿಂಗು ಸರ್. ಆಚೆ ಯಾರನ್ನ ಹೋಯ್ತಾ ಇದ್ರೆ ಖುಷಿ ಆಗ್ತಾ ಇರ್ತದೆ ಎರಡರಷ್ಟು. ನಾವು ಎಲ್ಲಿಂದ ತಗೋ ಹೋಗ್ತೀವೋ ಅಲ್ಲಿಗೆ ಬರುತ್ತೆ, ವಾಪಸ್ ಬಂದಾಗ ಬಂದ್ಬಿಡುತ್ತೆ. ಆಮೇಲೆ ನಾವೇನು ಮಾಡ್ತೀವೋ ಅದನ್ನ ಅಬ್ಸರ್ವ್ ಮಾಡಿ ನಾವು ಕೋಳಿ ಓಡ್ಸೋಕೆ ಹೋದ್ರೆ ಕೋಳಿ ಓಡ್ಸೋಕೆ ಬರುತ್ತೆ, ಮೇಕೆ ಓಡ್ಸೋಕೆ ಹೋದ್ರೆ ಮೇಕೆ ಓಡ್ಸೋಕೆ ಬರುತ್ತೆ. ಆಮೇಲೆ ಎಲ್ಲಿ ಗೋಣಿ ಚೀಲ ಹಾಕ್ತೀವೋ ಅಲ್ಲಿ ಮಲ್ಕೊಳ್ಳುತ್ತೆ. ಆಮೇಲೆ ತುಂಬ ಹ್ಯೂಮನ್ ಸಂಜ್ಞೆಗಳನ್ನೆಲ್ಲ ಅರ್ಥ ಮಾಡ್ಕೊಳ್ಳುತ್ತೆ.
ತಿನ್ನು ತಿನ್ನು,
ಭಾಳ ಚಾತುರ್ಯವುಳ್ಳ ನಾಯಿ. ನಾವು ಅದನ್ನು ನಾಯಿ ಅಂತ ಇಲ್ಲ, ಎಲ್ಲರೂ ಸಾರಿ ಕ್ಷಮಿಸಿ, ಪ್ರಕೃತಿ ಅಂತ ಹೆಸರಿಟ್ಟಿದ್ದೀವಿ. ಪ್ರಕೃತಿ ನೀವು ನೋಡ್ಬೋದು, ಧರ್ಮಸ್ಥಳದಿಂದ ಮುನ್ನೂರೈವತ್ತು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿಕೊಂಡು ಓಡಿಸಿದ್ರು ಹೋಗದೆ ನಮ್ಮ ಜೊತೆಲೇ ಬಂದ ಒಂದು ಒಂದು ಪ್ರಕೃತಿ ನಮಗೆ ಸಹಕಾರ ಇದೆ ನಮ್ಮ ಜೊತೆ ಅನ್ನೋದಕ್ಕೆ
ಬಾ ಬಾ ಇಲ್ಲಿ ಬಾ.
ಇದೊಂದು ನಿದರ್ಶನ.
ಇನ್ನೊಂದು ಇನ್ನೊಂದು ಬೇಕಾ? ಕೊಡಪ್ಪ ಇನ್ನೊಂದು.
ಹಾಂ ಸರ್ ತೊಗೊಳ್ಳಿ, ನೀವು ಕೊಡಿ.
ಹ್ಞೂ ಬಾಯ್. ಮೊದಲು ಮೊಟ್ಟೆ ತಿಂತೀಯಾ? ಮೊಟ್ಟೆ ಬಿಸಿ ಇದೆ.
ಅದು ಊಟ ಎಷ್ಟು ಬೇಕೋ ಅಷ್ಟೇ ತಿನ್ನೋದು, ಹೆಚ್ಚು ತಿನ್ನಲ್ಲ
ಹಾಂ, ತಿನ್ನು ತಿನ್ನು, ನಿಂಗೇನು ಬೇಕಾ ತಿನ್ನು, ನಿಧಾನಕ್ಕೆ ತಿನ್ನು. ಇದು ಮೊಟ್ಟೆ ತಿನ್ನು.
ಸರ್. ಮಾತಾಡಿ ಸರ್ ನೀವು ಒಂಚೂರು. ಇವತ್ತು ಎಲ್ಲ ಕಡೆ ಧರ್ಮಸ್ಥಳದ್ದೇ ಮಾತಾದ್ರಿಂದ ನಾವು ಅದನ್ನು ನೋಡಲೇಬೇಕು ಅಂತ ಹೇಳ್ಕೊಂಡು ಎಲ್ಲ ಆಚೆ ಹೋದರು.
ಎಲ್ಲೋದ್ರು ಇವರೆಲ್ಲ?
ಇದನ್ನು ಕಟ್ ಮಾಡ್ಬಿಟ್ಟು ಇನ್ನೊಂದ್ರಲ್ಲಿ ಮಾಡಲಾ?
ಅದನ್ನು ಮಾಡಿ.
ಇದು ಹೆಬ್ಬೂರು ಹೋಬಳಿ, ಯಾವಾಗಲೇ ಹೇಳ್ದಂಗೆ ಇದು ಹೆಬ್ಬೂರು ಹೋಬಳಿ ನಿಡ್ವಾಳ್ ಪಂಚಾಯತಿ, ಬಳಗೆರೆ ಪಂಚಾಯತಿ ಗ್ರಾಮಕ್ಕೆ ಸೇರಿರುವಂಥ ದಾಸರಹಳ್ಳಿ ಊರು. ಇಲ್ಲಿ
ಯಾವ ತಾಲೂಕು? ಬೆಂಗ್ ತುಮಕೂರು ಗ್ರಾಮಾಂತರ ತಾಲೂಕಾ?
ತುಮಕೂರು ಗ್ರಾಮಾಂತರ. ಹಾಂ, ತುಮಕೂರು ಗ್ರಾಮಾಂತರ ದಾಸರಹಳ್ಳಿ.
ಏನು ಊರ ಹೆಸರು? ದಾಸರಹಳ್ಳಿ,
ದಾಸರಹಳ್ಳಿ ದೊಡ್ಡೂರು. ಇದ್ರ ಪಕ್ಕದಲ್ಲಿ ಒಂದು ಹೊಸ ಹೊಸಪಾಳ್ಯ ಅಂತ ಕರೀತಾರೆ.
ತುಮಕೂರು ತಾಲೂಕಲ್ವಾ?
ಒಂದು ಹತ್ತು ಹದಿನೈದು ಮನೆ ಇದೆ ಇದು ತುಮಕೂರು ತಾಲೂಕು.
ಕೊಡಿ. ನಾಗರಾಜ್ ಬನ್ರಿ,
ನಾಗರಾಜ್, ನಾಗರಾಜ್
ನಾಗರಾಜ್ ಬನ್ನಿ, ಸರ್ ಕರಿತಾ ಇದ್ದಾರೆ. ಸರ್ ಕೊಡಿ ಕೊಡಿ,
ಬಾಯ್ಲಿ.
ಹೋಗಲ್ಲ ಜೊತೆ ನಾನು ಕರ್ಕೊತೀನಿ.
ಇನ್ನೊಂದು ತಗೋಬರಪ್ಪ, ಅದು ಇನ್ನೊಂದು ಪರ್ಸ್ ತಗೋಬಾ. ಬಾಯ್ ನಾಗರಾಜು ಬಾರಣ್ಣ, ಇದೊಂದು ವಿಡಿಯೋ ಮಾಡಿ ಬರ್ತು ಬಿಡು.
ಹಾಂ, ಶೋರೂಮಿಂದ ತಂದಿರೋದು. ಇವಾಗ ಇಲ್ಲಿ ಬಂದ್ಬಿಡ್ತು ನನ್ನ ಹತ್ರಕ್ಕೆ. ಹೋಗಿ ಅಲ್ಲೇ ಅಲ್ಲಿ ಹೋಗಿ ಸರ್ ಜೊತೆ. ಅದು ಆಮೇಲೆ ಇನ್ನೊಂದು, ನಮ್ಮ ಅಕ್ಕಂಗೆ ಭಾಳ ಅಡಿಕ್ಟ್ ಆಗ್ಬಿಟ್ಟಿದೆ. ನಮ್ಮ ಅಕ್ಕ ಎಲ್ಲಿ ಹೋಗ್ತಾಳೋ ಅಲ್ಲಿ ಹೋಗ್ತಾರೆ.
ಅಲ್ಲಿ ಲೈವ್ ಶುರು ಮಾಡಪ್ಪ. ಹಾ ಬಾರಪ್ಪ,
ಸರಿ ಇಟ್ಕೊಳ್ರಿ ಇದನ್ನ, ಎರಡು ಇಟ್ಕೊಳ್ರಿ.
ತಗೋ ತಿನ್ನು. ಮೊಟ್ಟೆ ಬೇಕಾ?
ಸ್ಟಾರ್ಟ್ ಸ್ಟಾರ್ಟ್ ಆಯ್ತು ಸರ್.
ಹಾಂ
ಹಾಂ,
ಹಾ ಆಗ್ಲಿ ಆಗ್ಲಿ ಆಗ್ಲಿ, ತಿನ್ನು. ಬಾ. ಮೂರು ಮೂರು ತಿಂತಲ್ವಾ?
ಹ್ಞೂ
ಮೂರಾಯ್ತಾ ನಾಲ್ಕು ಆಯ್ತಾ?
ಹಾಂ ಮೂರಾಗಿರ್ಬೇಕು. ಎಷ್ಟು ಇರಬೇಕು ಪಪ್ಸು?
ತಿನ್ನು
ಐದು.
ಐತಿದ್ದೀರಾ? ಇನ್ನು ಎರಡು ಇರ್ಬೇಕು.
ತಿನ್ನು ತಿಂತು ತಿನ್ನು
ಎಲ್ಲ ತಿಂತ.
ಹಾಂ, ಇನ್ನು ಎರಡಿದೆ, ಮೂರು ತಿಂಗಳಿದೆ.
ತಿನ್ನು, ಬೇಕಾದಷ್ಟು ತಿನ್ನು, ತಗೋ.
ಹಾಂ
ಹಾ ಬಂಧುಗಳೇ,
ಎಲ್ಲಿ ಲೈಬ್ರರಿ ಕಡೆ.
ಅವ್ರು ಪಡ್ತಾರೆ.
ಹ್ಞೂ
ಹ್ಞೂ.
ನಾನು ಕರ್ಕೊಳ್ತೀನಿ.
ನಾವಿವತ್ತು ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನ ದಾಸರಹಳ್ಳಿ ಅನ್ನುವಂತಹ ಊರಲ್ಲಿದ್ದೀವಿ. ಆ, ಇದು ಹೆಬ್ಬೂರಿಂದ ಒಂದು ಐದಾರು ಕಿಲೋಮೀಟರ್ ದೂರದಲ್ಲಿ. ನಮ್ಮ ಜೊತೆಗೆ ಪ್ರಕೃತಿ ಇದ್ದಾಳೆ, ನಿಮ್ಗೆಲ್ಲ ಗೊತ್ತಿರ್ಬೋದು.
ನಮ್ಮ
ಬರಪ್ಪ ಇಲ್ಲಿ ಬಾರ.
ನಮ್ಮ ಅಕ್ಕನ ಮನೆ ಉಚ್ಚಮ್ಮ ಅಂತ ಸರ್, ಉಚ್ಚಮ್ಮ.
ಹಾ, ಇಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷದ ಮುಖಂಡರಾದ ಶ್ರೀನಿವಾಸ ಮೂರ್ತಿ ಅವರ ಅಕ್ಕ, ಕುಣಿಗಲ್ ತಾಲೂಕಿನ ಶ್ರೀನಿವಾಸ ಮೂರ್ತಿ ಅವರ ಅಕ್ಕ ಉಚ್ಚಮ್ಮನವರ ಆ ಮನೆ ಇದು. ಅವರ ಮನೆಯಲ್ಲಿ ಪ್ರಕೃತಿ ಕಳೆದ ಸುಮಾರು ಒಂದೂವರೆ ವರ್ಷದಿಂದ ಪ್ರಕೃತಿ ಇಲ್ಲೇ ಇದ್ದಾಳೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಾವು ಎರಡ್ ಸಾವಿರದ ಇಪ್ಪತ್ತ ಮೂರು ಆಗಸ್ಟ್ ತಿಂಗಳಲ್ಲಿ ಆರಂಭಿಸಿ ಸೆಪ್ಟೆಂಬರ್ ಎಂಟನೇ ತಾರೀಕು ತನಕ ಸುಮಾರು ಹದಿನಾಲ್ಕು ದಿನಗಳ ಪಾದಯಾತ್ರೆ ಮಾಡಿದ್ವಿ, ದೌರ್ಜನ್ಯ ವಿರುದ್ಧ ಸೌಜನ್ಯ ಅಂತ. ಅದು ಸ್ವಲ್ಪ ಕೆಲವು ಒಂದು ಬಹುಶಃ ಹದಿನೈದು ದಿವಸ ತಿಂಗಳ ಹಿಂದೆ ಆ ಧರ್ಮಸ್ಥಳದಲ್ಲಿ ಏನು ಹನ್ನೆರಡು ವರ್ಷಗಳ ಹಿಂದೆ ಒಂದು ಅತ್ಯಾಚಾರ ಮತ್ತು ಕೊಲೆ ಆಗಿತ್ತು ಸೌಜನ್ಯ ಅನ್ನುವಂತಹ ಧರ್ಮಸ್ಥಳದ ಹೆಣ್ಣು ಮಗಳ ಮೇಲೆ. ಅದರಲ್ಲಿ ಆರೋಪಿತನಾಗಿದ್ದಂತಹ ಸಂತೋಷ್ ಅನ್ನುವಂತಹ ವ್ಯಕ್ತಿ ಆತನ ಮೇಲೆ ಅವನೇ ಹತ್ಯೆ ಅತ್ಯಾಚಾರ ಮಾಡಿ ಹಲ್ಲೆ ಹತ್ಯೆ ಮಾಡಿದ್ದಾನೆ ಅನ್ನುವಂತಹ ಆರೋಪ ಸಾಕ್ಷ್ಯಾಧಾರಗಳು ಇಲ್ಲ ಅಂತೇಳಿ ಕೋರ್ಟು ಖುಲಾಸೆ ಮಾಡಿತ್ತು. ಆ ಹಿನ್ನೆಲೆಯಲ್ಲಿ ಇದು ಮರು ತನಿಖೆ ಆಗಬೇಕು, ಅಪರಾಧಿಗಳು ಯಾರೇ ಇರಲಿ ಅವರಿಗೆ ಶಿಕ್ಷೆ ಆಗಬೇಕು, ಅದು ಶಿಕ್ಷೆ ಆಗಬೇಕು ಅಂದ್ರೆ ಮರು ತನಿಖೆ ಆಗಿ ಆ ಅಪರಾಧಿ ಆರೋಪಿಗಳ ಪತ್ತೆ ಆಗಬೇಕು ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ನಾವು ಸರ್ಕಾರವನ್ನು ಒತ್ತಾಯಿಸೋದಕ್ಕೆ ಬೆಂಗಳೂರು ಚಲೋ ಅಂತ ಮಾಡಿದ್ವಿ.
ಆಗಸ್ಟ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಾವು ಆ ಪಾದಯಾತ್ರೆಯನ್ನು ಆರಂಭಿಸಿದ್ದು. ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಹದಿನಾಲ್ಕು ದಿನಗಳ ಆ ಪಾದಯಾತ್ರೆ. ಮೊದಲ ದಿವಸವೇ ನಾವು ಬೆಳ್ತಂಗಡಿಯಿಂದ ಆರಂಭಿಸಿ ಅವತ್ತು ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳದಲ್ಲಿ ಆ ಏನು ಮಂಜುನಾಥನ ದೇವಸ್ಥಾನಕ್ಕೂ ಹೋಗಿ ಅಲ್ಲಿ ಆ ದೇವಸ್ಥಾನದ ಮಂಡಳಿಯ ಆ ಮುಖ್ಯಸ್ಥರಾಗಿರುವಂತಹ ವೀರೇಂದ್ರ ಹೆಗ್ಗಡೆ ಅನ್ನುವಂಥ ಒಬ್ಬ ರಾಜ್ಯಸಭಾ ಸದಸ್ಯ ಅವರನ್ನು ಸಹ ಭೇಟಿ ಮಾಡಿ ನಮ್ಮ ಪಕ್ಷದ ಮುಖಂಡರು ಅವರು ಸಹ ಒಬ್ಬ ರಾಜ್ಯಸಭಾ ಸದಸ್ಯರಾಗಿ ವಿಚಾರವಾಗಿ ಮತ್ತು ಅಲ್ಲಿನ ಧರ್ಮಸ್ಥಳ ದೇವಸ್ಥಾನದ ಮುಖ್ಯಸ್ಥರು ಅವರಾಗಿರೋದ್ರಿಂದ ಈ ದೇವಸ್ಥಾನದ ವಿಚಾರವಾಗಿ ಕೆಲವೊಂದು ಅದರ ಮುಖಂಡರುಗಳು ಅಥವಾ ಇವ್ರ ಬಗ್ಗೆ ಹಲವಾರು ಆರೋಪಗಳು ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನೀವೇನೆ ಇದರ ಮುಂದೆ ನಿಂತು ವಿಚಾರಣೆಗೆ ಒತ್ತಾಯಿಸಬೇಕು ಅಂತೇಳಿ ನಾವು ಆ, ಒತ್ತಾಯ ಮಾಡಿದ್ವಿ. ಅದಾದ ನಂತರ ಆವತ್ತು ನಾವು ಆ, ಸೌಜನ್ಯ ಸೌಜನ್ಯಳ ಮನೆ ಅವರ ಮನೆಗೆ ಹೋಗಿ ಅವರ ತಾಯಿ ತಂದೆ ಮತ್ತು ಅವರ ತಾತ ಬಾಬುಗೌಡ ಅಂತ ಅವ್ರ ತಾತ ಅವ್ರನ್ನೆಲ್ಲ ಮಾತಾಡಿಸಿ ಅವತ್ತು ರಾತ್ರಿ ಅಲ್ಲೇ ಉಳಿದು ಸೌಜನ್ಯ ಅವರ ಮನೆಯವರೇ ಅವತ್ತು ನಮಗೆ ಆತಿಥ್ಯ ವಹಿಸಿದ್ರು. ಆ ಎರಡನೇ ದಿವಸ ನಾವು ಅಲ್ಲಿಂದ ಬೆಳಗ್ಗೆ ಎದ್ದು ನೇತ್ರಾವತಿ ನದಿಗೆ ಹೋದ್ವಿ. ನೇತ್ರಾವತಿ ನದಿಗೆ ಹೋಗಿ ಯಾವ ಸ್ನಾನದ ಘಟ್ಟದ ಹತ್ರ ಸೌಜನ್ಯರ ಏನು ಅಪಹರಣ ಆಗಿತ್ತು ಅಂತ ಹೇಳ್ತಾರೋ ಅಲ್ಲಿ ಹೋಗಿ ಅಲ್ಲಿ ಸ್ನಾನ ಮಾಡಿಕೊಂಡು ನಾವು ಅಲ್ಲಿಂದ ಪಾದಯಾತ್ರೆನ ಆರಂಭಿಸಿದ್ವಿ. ಅಲ್ಲಿ ಆ ಸ್ನಾನಘಟ್ಟದ ಹತ್ರ ನಮ್ಮನ್ನ ಕೂಡಿಕೊಂಡಿದ್ದು ಈ ಪ್ರಕೃತಿ ಅಂತ ಹೇಳ್ತಾರೆ ನಮ್ಮವರು. ಅದು ಮಧ್ಯ ಅವತ್ತು ರಾತ್ರಿಗೆ ನಾವು ಚಾರ್ಮಾಡಿ ಅನ್ನುವಂಥ ಊರಿಗೆ ಬಂದು ನೇತ್ರಾವತಿ ನದಿಯಿಂದ ಆರಂಭಿಸಿ ಚಾರ್ಮಾಡಿ ತನಕ ಬಂದು ಅವತ್ತು ರಾತ್ರಿ ಚಾರ್ಮಾಡಿಯಲ್ಲಿ ದೇವಸ್ಥಾನದಲ್ಲಿ ಉಳಿದ್ವಿ. ಅಲ್ಲೊಂದು ದೇವಸ್ಥಾನದಲ್ಲಿ ಅವತ್ತು ರಾತ್ರಿ ಇದು ನಮ್ಮ ಜೊತೆಗೆ ಇತ್ತು. ಆ ಮಾರನೇ ದಿವಸ ನಾವು ಚಾರ್ಮಾಡಿ ಘಟ್ಟ ಹತ್ತುವಂತ ಸಂದರ್ಭದಲ್ಲಿ ಎರಡು ಮೂರನೇ ದಿವಸದ ಪಾದಯಾತ್ರೆ ಆವತ್ತು ಪ್ರಕೃತಿ ಬಾ ಇಲ್ಲಿ ಬಾಮ ಬಾರವ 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 ಪಾದಯಾತ್ರೆ ಅಲ್ಲಿ ನಮಗೆ ಬಾ ಹತ್ರ ಬಾ ಬಾ ಅಲ್ಲಿ ನಮ್ಮ ಅಲ್ಲಿ ಇಲ್ಲಿ ಓಡಾಡ್ತಿತ್ತು. ಬಾಯ್ಲೆ ಬಾಯ್ಲಿ ಸ್ವಲ್ಪ ಕೊಡೋಣ.
ಬೈಲಿ ಬೈಲಿ ಇನ್ನೊಂದು ಇದು ಇದೊಂದು ಕೊಡಲ್ಲ ಸರ್ ಸರ್
ಆ ಇನ್ನೊಂದು ತಗೊಳ್ರಿ
ಬೈಲಿ.
ಕೊಡು, ಲೈವ್ ಇದು ಮಾಡಬೇಡ.
ಬಾ ಬಾ ಇನ್ನೊಂದು ಕೊಡ್ತೀವಿ ಬಾ.
ಬಾ, ಲೈವ್ ಸ್ಟಾರ್ಟ್ ಆಗಿತ್ತು.
ಯಾರು ಸರಿಯಾಗಿ ಇಟ್ಕೊಳ್ಳಿ, ಇಬ್ಬ ಒಂದು ಬರೀ ಇಟ್ಕೊಳ್ರಿ. ಎಲ್ಲರೂ ಏನು ನಿಂತೆ ಕುತ್ಕೊಂಡು ಏನ್ ಮಾಡ್ತೀರಿ ಚೆನ್ನಾಗಿ.
ಹಾಂ, ಕೊಡು ಕೊಡು, ಅಧ್ಯಕ್ಷ ಕೊಡು. ಯಾವ್ದು ಅಧ್ಯಕ್ಷನ ಮೊಬೈಲ್?
ಇದರಲ್ಲಿ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ.
ಹುಷಾರು, ಅಧ್ಯಕ್ಷನ ಮೊಬೈಲ್ ಎಲ್ಲ ನೋಡ್ತಾರೆ.
ಹಾ ಆವತ್ತು ತಗೋ ತಗೋ ಬಾಯ್. ಅವತ್ತು ನಾವು ಕೊಟ್ಟಿಗೆ ಆರ ತನಕ ನಡ್ಕೊಂಡು ಬಂದ್ವಿ ಆ ಚಾರ್ಮಾಡಿಯಿಂದ ಬೆಟ್ ಘಟ್ಟ ಹತ್ತಿ. ಸೊ ಆ ಘಟ್ಟ ಹತ್ತುವಂತ ಸಂದರ್ಭದಲ್ಲಿ ನಮ್ಮ ಜೊತೆಗಿತ್ತು. ಆ ರಸ್ತೆನಲ್ಲಿ ನಾವು ಓಡಿಸ್ತಾ ಇದ್ರು ಇದ್ಯಾಕೆ ಒಂದು ಎಲ್ಲಿಂದನೋ ಬರ್ತಾ ಇದೆಯಲ್ಲ ನಾಯಿ ಅಂತ ನಾವು ಹೇಳಿ ಓಡಿಸ್ತಾ ಇದ್ರು ಜೊತೆಗೆ ಬಂತು. ಆ ಅವತ್ತು ರಾತ್ರಿ ಪೂರ್ತಿ ಅಂದ್ರೆ ಅವತ್ತು ಮಧ್ಯ ಸಂಜೆಗೆ ನಾವೊಂದು ಅದಕ್ಕೊಂದು ಅದು ಹೈವೇ ಆಗಿರೋದ್ರಿಂದ ತೊಂದರೆ ಆಗಬಾರ್ದು, ಬೇರೆ ಏನಾದ್ರು ಗಾಡಿಗಳು ಬಂದು ಹೊಡಿಬಾರ್ದು ಅಂತೇಳಿ ನಾವು ಅದಕ್ಕೆ ಒಂದು ಬೆಲ್ಟ್ ಹಾಕಿದ್ವಿ. ಹಾಗೆ ಬರೋದಕ್ಕೆ ಶುರು ಮಾಡಿದ್ದು. ಆ ಪ್ರಕೃತಿ ನಮ್ಮನ್ನ ಬಿಟ್ಟು ಹೋಗ್ಲೇ ಇಲ್ಲ. ಹದಿನಾಲ್ಕು ದಿನಗಳ ಕಾಲ ಅಂದ್ರೆ ಹದಿಮೂರು ದಿನಗಳ ಕಾಲ ನಮಗೆ ಎರಡನೇ ದಿವಸದ ಪಾದಯಾತ್ರೆಯಲ್ಲಿ ಧರ್ಮಸ್ಥಳದಿಂದ ಜೊತೆಗೂಡಿದ್ದು ಅಲ್ಲಿ ಬಂತು. ಆ ಆಮೇಲೆ ನಾನು ಇದನ್ನ ಹದಿನಾಲ್ಕು ದಿವಸ ಆದ್ಮೇಲೆ ನಾವಿದು ಬೆಂಗಳೂರಿನಲ್ಲಿ ಆ ನಡೆದಂತ ಸಭೆಯಲ್ಲೂ ಸಹ ಅಲ್ಲೂ ಜೊತೆಯಲ್ಲೇ ಸಭೆಯಲ್ಲಿ ಸಭಾ ವೇದಿಕೆನಲ್ಲೇ ಇದನ್ನ ಪ್ರಕೃತಿಯನ್ನ ಆ ಇಟ್ಕೊಂಡಿದ್ವಿ. ಅದಾದ ನಂತರ ನಾನು ವಿಧಾನಸೌಧದ ತನಕ ಪ್ರಕೃತಿಯನ್ನ ಕರ್ಕೊಂಡು ಹೋಗಿ ವಿಧಾನಸೌಧದ ಮುಂದೆ ಒಂದು ಫೋಟೋ ತೆಗೆದಿದ್ದೆ ತೆಗೆಸಿದ್ದೆ.
ಸೌಜನ್ಯ ಪರವಾಗಿ ನ್ಯಾಯ ಕೇಳಲು ವಿಧಾನಸೌಧಕ್ಕೆ ಬಂದಂತಹ, ಬೆಂಗಳೂರಿಗೆ ಬಂದಂತಹ ಒಂದು ಹೆಣ್ಣು ನಾಯಿ ಈ ಪ್ರಕೃತಿ. ಅದಾದ ನಂತರ ಒಂದ್ ಎರಡು ಮೂರು ದಿವಸ ನಾನು ನಾನೇ ಸಾಕೊಳ್ಳೋಣ ನೋಡೋಣ ಅಂತ ಹೇಳಿ ನಮ್ಮ ಮನೇಲಿ ಇಟ್ಕೊಂಡೆ. ಆದ್ರೆ ಕಾರಣಾಂತರಗಳಿಂದ ಅದು ನಮ್ಮಲ್ಲಿ ಮನೆಯಿಂದನೇ ತಪ್ಪಿಸ್ಕೊಂಡು ಹೋಗುವಂತಹದ್ದು ಆಗ್ಬಿಡ್ತು ಒಂದೆರಡು ಸಲ. ಹಾಗಾಗಿ ನಾವು ಅದು ಶ್ರೀನಿವಾಸ ಮೂರ್ತಿ ನಾನು ಸಾಕೊಳ್ತೀನಿ ಅಂತ ಇದ್ರು, ಅವರಿಗೆ ಕೊಟ್ವಿ. ಅವರು ಬೆಂಗಳೂರಲ್ಲೂ ಅವ್ರಿಗೂ ಸಹ ಕಷ್ಟ. ಯಾಕಂದ್ರೆ ಇದು ಅಲ್ಲಿ ಪ್ರಕೃತಿಯ ಮಡಿಲಲ್ಲಿ ಬೆಳೆದಿದ್ದಂತಹ ನೇತ್ರಾವತಿ ನದಿಯ ಸುತ್ತಮುತ್ತಲ ಯಾವ ಎಲ್ಲಿ ಯಾರ ಮನೆಯಲ್ಲಿತ್ತೋ ಗೊತ್ತಿಲ್ಲ, ಅದು ಹೇಗೆ ನಮ್ಮ ಹತ್ರ ಬಂತೋ ಗೊತ್ತಿಲ್ಲ, ಅದ್ರ ಪೂರ್ವಾಪರಗಳು ಗೊತ್ತಿಲ್ಲ. ಆದ್ರೆ ಅಲ್ಲಿ ಬಹುಶಃ ಅಲ್ಲಿ ಪ್ರಕೃತಿಯ ಮಡಿಲಲ್ಲಿ ನದಿ ಅಕ್ಕಪಕ್ಕದಲ್ಲಿ ಬೆಳೆದಂತಹ ಆ ಪ್ರಾಣಿ, ಹಾಗಾಗಿ ಅದಕ್ಕೆ ಬೆಂಗಳೂರು ಪಾಠ ಕಾಂಕ್ರೀಟ್ ಜಂಗಲ್ ಇವೆಲ್ಲ ಸರಿ ಹೋಗ್ಲಿಲ್ಲ ಅನ್ಸುತ್ತೆ. ಹಾಗಾಗಿ ಬಹಳ ಅವ್ರಿಗೂ ಬೆಂಗಳೂರಲ್ಲಿ ಸಾಕೋದಕ್ಕೆ ಕಷ್ಟ ಆಗುವ ರೀತಿಯಲ್ಲಿ ಅದರ ನಡವಳಿಕೆ ಇತ್ತು. ಆಗ ಶ್ರೀನಿವಾಸ ಮೂರ್ತಿಯವರು ಅವರ ಅಕ್ಕ ಉಚ್ಚಮ್ಮ ಅಂತ, ಇಲ್ಲೇ ಕುಣಿಗಲ್ ತಾಲೂಕಿನವರು, ಆದ್ರೆ ಅವರು ಉಚ್ಚಮ್ಮ ಇಲ್ಲಿ ಮದುವೆ ಆಗಿ ಬಂದಿರುವಂತದ್ದು ತುಮಕೂರು ತಾಲೂಕಿನ ದಾಸರಹಳ್ಳಿ ಅನ್ನುವಂತಹ ಊರು. ಇಲ್ಲಿ ಅವರ ಮನೆಗೆ ತಂದು ತಂದಿಟ್ರು.
ಹುಚ್ಚಮ್ಮ ಸಿದ್ಮಲ್ಲ ಸಿದ್ಮಲ್ ಸಿದ್ಮಲಯ.
ಆವತ್ತಿನಿಂದ ಒಂದೂವರೆ ವರ್ಷ ಆಯ್ತು. ಸೆಪ್ಟೆಂಬರ್ ಅಂದ್ರೆ ಬಹುಶಃ ಅಕ್ಟೋಬರ್ ತಿಂಗಳಲ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ ತಿಂಗಳಲ್ಲಿ ಇಲ್ಲಿಗೆ ಪ್ರಕೃತಿ ಬಂದಿದ್ದು.
ಎಲ್ಲೋಯ್ತದು?
ಅದಾದ ನಂತರ ಅಲ್ಲಿ ಆಚೆ ಹೋಯ್ತು.
ಬೈ ಓಯ್
ಅದಾದ ನಂತರ ಅದಕ್ಕೊಂದ್ಸಲ ಎರಡ್ ಸಲ ಆಯ್ತಾ ಮೂರ್ತಿಯರಿಗೆ?
ಪ್ರಕೃತಿ ಒಂದ್ಸಲ ಅಮಾವಾಸ್ಯೆ ಆಯ್ತು, ಇನ್ನೊಂದ್ಸಲ ಎರಡು ಮಗು ಆಯ್ತು.
ಒಂದೆರಡು ಒಂದು ಉಳಿದಿಲ್ವಾ? ಈಗ ಉಳಿದಿದ್ದು ಯಾರಿಗಾರು ತಗೊಂಡೋಗಿದ್ದಾರೆ.
ಒಂದು ಉಳಿದ ಒಬ್ರು ಸಾಕೊಂಡಿದ್ದಾರೆ ಪಕ್ಕದವ್ರು. ಬಾ I I by.
ಈಗ ಅದಕ್ಕೆ ಆ, ಒಂದ್ಸಲ ಗರ್ಭಪಾತ ಆಯ್ತಂತೆ, ಇನ್ನೆರಡು ಸಲ ಮಕ್ಕಳಾಗಿದ್ದು, ಅದರಲ್ಲಿ ಒಂದು ಮಾತ್ರ ಇಲ್ಲಿ ತನಕ ಉಳ್ಕೊಂಡಿದೆ. ಆ ಒಂದನ್ನ ಬಾರಪ್ಪ ಇಲ್ಲಿ ಪ್ರಕೃತಿ ಬಾರಮ್ಮ. ಸೊ ಬಹಳ ಖುಷಿಯಾಗಿ ಇಲ್ಲಿ ಆ ಇದೇ ಪ್ರಕೃತಿ. ನಾನು ಮೊನ್ನೆ ತಾನೇ ಒಂದು ವಿಚಾರದಲ್ಲಿ ಹೇಳಿದಾಗೆ ಅದನ್ನು ನ್ಯಾಯಕ್ಕಾಗಿ ಕಾಯ್ತಿದೆ. ಆ, ಸೌಜನ್ಯ ವಿಚಾರವಾಗಿ ಮತ್ತೆ ಹೆಣ್ಣು ಮಕ್ಕಳ ಮೇಲೆ, ವಿಶೇಷವಾಗಿ ಹೆಣ್ಮಕ್ಳ ಮೇಲೆ ಅಥವಾ ಗಂಡಸರ ಮೇಲೆ ಅತ್ಯಾಚಾರ ಅಲ್ಲೇ ಆಗುವಂತಹದ್ದು ಅದು ಅನಾದಿ ಕಾಲದಿಂದಲೂ ನಡೀತಾ ಬಂದಿರುವಂತಹದ್ದು. ಆದರೆ ಬಾಯ್ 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 ವಿಚಾರ ಆ ಅದಲ್ಲ, ಇದು ಯಾವುದೇ ಕಾಲದಲ್ಲೂ ಅತ್ಯಾಚಾರ, ಅನಾಚಾರ, ದುರಾಚಾರ, ಭ್ರಷ್ಟಾಚಾರಗಳನ್ನ ಸಂಪೂರ್ಣವಾಗಿ ನಿಲ್ಲಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅಧಿಕಾರ ಸ್ಥಾನದಲ್ಲಿರುವಂತಹವರು ಸಮಾಜ ಅವರಿಗೆ ಕೊಟ್ಟಿರುವಂತಹ ಆ, ಏನು ಗೌರವ, ಮಾನ್ಯತೆ ಅಥವಾ ಜವಾಬ್ದಾರಿಯನ್ನ ದುರ್ಬಳಕೆ ಮಾಡಿಕೊಂಡು ಏನು ಬೇಕಾದ್ರೂ ಮಾಡಬಲ್ಲಂತವರು ಹೆಚ್ಚಿಗೆ ಆಗೋದನ್ನ ಮಾತ್ರ ನಾವು ನಿಲ್ಸೋದಿಕ್ಕೆ, ಆವತ್ತಿನ ಸಮಾಜ ನಿಲ್ಸೋದಿಕ್ಕೆ ಆ ಸಾಧ್ಯ ಆಗುತ್ತೆ. ಅದಕ್ಕೆ ಸಾಧ್ಯ ಆಗಬೇಕು. ಇಲ್ಲಾಂದ್ರೆ ಅದಂತ ನರಸತ್ತ ಮೌಲ್ಯಗಳಿಲ್ಲದಂತಹ ಸಮಾಜ. ಸೊ ಅಂತಹ ಒಂದು ಏನು ಬಲಿಷ್ಠರು, ಬಲಾಢ್ಯರು ತಮ್ಮ ಅಧಿಕಾರವನ್ನ ಆ ಸಮಾಜವೋ ಜನರೋ ಕೊಟ್ಟಿರುವಂತಹ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಅಸಹಾಯಕರ ಮೇಲೆ, ದುರ್ಬಲರ ಮೇಲೆ ಮಾಡುವಂತಹ ಅತ್ಯಾಚಾರ, ಅನಾಚಾರ, ದೌರ್ಜನ್ಯ ಇವನ್ನೆಲ್ಲ ನಿಲ್ಲಿಸುವಂತಹದ್ದು ಆವತ್ತಿನ ಆಯಾಯ ಕಾಲದ ಜನರ ಯೋಗ್ಯತೆ ಮೇಲೆ ಅವಲಂಬಿತವಾಗಿರುತ್ತೆ. ಇವತ್ತಿನ ಕಾಲದಲ್ಲಿ ಇಂತಹ ಅತ್ಯಾಚಾರ, ಅನಾಚಾರಗಳು ನಮ್ಮ ಕಣ್ಮುಂದೆಯಲ್ಲೇ ನಡೀತಿರುವಂತಹ ಸಂದರ್ಭದಲ್ಲಿ ಅದರಲ್ಲೂ ಭ್ರಷ್ಟ ರಾಜಕಾರಣಿಗಳು, ಮಠಾಧೀಶರು ಅನ್ನುವಂಥವರು, ಧರ್ಮದರ್ಶಿಗಳು ಅಂದ್ಕೊಳ್ತಿರುವಂತಹವರು ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ತಮ್ಮಲ್ಲಿಗೆ ಏನು ಒಂದು ಒಂದು ಅಸಹಾಯಕತೆಯಿಂದ ತಮ್ಮಲ್ಲಿ ಬಂದಂತಹ ಮಹಿಳೆಯರನ್ನ, ಮಕ್ಕಳನ್ನ ಇವತ್ತು ಹೀನಾಯವಾಗಿ ಲೈಂಗಿಕ ತೃಷೆಗೆ ಬಳಸ್ಕೊಳ್ತಾ ಇದ್ದಾರೆ. ಇವತ್ತಂತೂ ಇವತ್ತಿನ ಪ್ರಪಂಚ ಒಂದು ರೀತಿಯಲ್ಲಿ ವಿಕೃತ ಕಾಮುಕರಿಂದ, ಅದು ಅಂತಿಂತಹ ಕಾಮುಕರಲ್ಲ, ವಿಕೃತ ಕಾಮಿಗಳಿಂದ ವಿಚಿತ್ರವಾದ ಲೈಂಗಿಕ ಆ ವಿಕಾರಗಳಿಂದ ನರಳುತ್ತಾ ಇರುವಂತಹ ಸಮಾಜ ಇವತ್ತು. ಅದಕ್ಕೆ ಸೋಷಿಯಲ್ ಮೀಡಿಯಾ ಅಥವಾ ಈ ದೃಶ್ಯ ಮಾಧ್ಯಮಗಳು ಎಷ್ಟು ಕಾರಣವೋ ಗೊತ್ತಿಲ್ಲ, ಆದರೆ ಇವತ್ತಿನಂತಹದ್ದು ಒಬ್ಬ ಮಠಾಧೀಶ ತನ್ನ ಹತ್ರ ಬಂದಂತಹ ಹೆಣ್ಣು ಮಗಳನ್ನ ಏನು ಅತ್ಯಾಚಾರ ಮಾಡಿ ಬಳಸ್ಕೊಂಡ ಅಂತ ಆರೋಪಗಳಿದೆ. ಇನ್ನೊಬ್ಬ ಮಠಾಧೀಶ ಜೈಲಲ್ಲಿದ್ದು ಈಗ ಇತ್ತೀಚೆಗೆ ತಾನೇ ಎಲ್ಲೋ ಆಚೆ ಇದ್ದಾನೆ. ತನ್ನ ಶಾ ಮಠದಲ್ಲೇ ಮಠದಲ್ಲೇ ಇದ್ದಂತಹ ಹಾಸ್ಟೆಲ್ನಲ್ಲಿದ್ದಂತಹ ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದ ಅಂತ. ಅದೇ ರೀತಿಯಲ್ಲಿ ಎಲ್ ಎಷ್ಟೆಷ್ಟೋ ಕಡೆಗಳಲ್ಲಿ ರಾಜಕಾರಣಿ ಇವತ್ತೇನೋ ಸಿನ್ ನಮ್ಮಲ್ಲಿ ಬಂದಿದೆ. ಈ ರಾಜಕಾರಣಿಗಳ ಹೆಂಡತಿರು ನಿಜಕ್ಕೂ ಅವರು ಅದಕ್ಕೆ ಅದು ಅವ್ರೇನು ಯಾವ ಅವರೆಷ್ಟು ದುಸ್ಥಿತಿಗೆ ಅಥವಾ ಹೀನಾಯ ಸ್ಥಿತಿಗೆ ಹೋಗಿರ್ತಾರೋ ಗೊತ್ತಿಲ್ಲ. ಅವರ ಗಂಡಂದ್ರ ಮೇಲೆ ಎಲ್ಲೆಲ್ಲೋ ಇವರು ಏನೇನೋ ಬರೆದು ಕೊಟ್ರು, ಏನೇನೋ ಮಾಡಿದ್ರು, ಅಲ್ಲೆಲ್ಲೋ ಐ ಬಿಗೆ ಹೋಗಿದ್ರು, ಇಲ್ಲೆಲ್ಲೋ ಆ ಫಾರಿನ್ ಟೂರ್ ಹೋಗಿದ್ರು, ಅವಳಿಗೆ ಅಷ್ಟು ಬರ್ಕೊಟ್ಟಿದ್ರು ಇಷ್ಟು ಬರ್ಕೊಟ್ಟಿದ್ರು ಅಂತ ಬರ್ತಾ ಇದ್ರು. ತಮ್ಮ ಮನೆಯಲ್ಲಿರೋ ಗಂಡನಿಗೆ ಚಪ್ಪಲಿ ತಗೊಂಡು ಹೊಡೆದು, ಅಯೋಗ್ಯ ನೀನ್ ಇಂಥ ಅದಕ್ಕೆ ಕೆಲಸ ಮಾಡ್ತೀಯ, ನನ್ನ ನನ್ನ ನಿನ್ನ ದಾಂಪತ್ಯ ನಿಷ್ಠೆ ಏನಾಯ್ತು ಅಂತ ಅವ್ನ ಚಪ್ಪಲಿಲಿ ಹೊಡೆದು ಅವನ್ನ ಹೊರಗೆ ಹಾಕುವಂತ ಅಥವಾ ತಾವು ಹೊರಗೆ ಬರುವಂತ ಕೆಲಸ ಮಾಡಿದಿರಾ. ಅಂತಹ ಏನು ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ ಇದ್ದಾರೆ ಕೆಲವು ಮಂತ್ರಿಗಳು, ಅವರ ಏನು ಸ್ಟೆಪ್ನಿಗಳಂತಾರೋ ಕೀಪ್ಗಳಂತಾರೋ ಅವೆಲ್ಲ ಬೇರೆ ಬೇರೆ ಕೆಲವು ಕೆಟ್ಟ ಪದಗಳು. ಆದ್ರೆ ಅವರ ಅದ ಏನು ಅನೈತಿಕ ಅನ್ನುವುದು ಸಹ ಬೇರೆನೆ. ಆದ್ರೆ ದಾಂಪತ್ಯದಿಂದ ಹೊರಗೆ ಇರುವಂತಹ ಅವರ ಸಂಬಂಧಗಳ ಬಗ್ಗೆ ಅವರ ಮನೆಯ ಹೆಣ್ಣು ಮಕ್ಕಳೇನೋ ಮಾತಾಡೋದಿಲ್ಲ, ತನ್ನ ಗಂಡ ಮಾಡುವಂತಹ ಇಂತಹ ಅನೈತಿಕ ಕೆಲಸ ಸರಿ ಅನ್ನುವಂಥದನ್ನ ಹೇಗಂತಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಂತಹ ಪಟ್ಟಭದ್ರರು ಮಾಡುವಂತಹ ಅಕ್ರಮ ಅನಾಚಾರಗಳನ್ನ ನಾವು ಅವರ ಅಧಿಕಾರ ದುರುಪಯೋಗವನ್ನು, ಜನರು ಕೊಟ್ಟಂತಹ ಅಧಿಕಾರವನ್ನ ದುರುಪಯೋಗ ಮಾಡಿಕೊಳ್ಳುವುದನ್ನ ಅವರು ನಿಲ್ಲಿಸಬೇಕು. ಅದನ್ನು ನಿಲ್ಲಿಸೋದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ನಾವು ಕಟ್ಟಬೇಕು ಅಂತ ಹೇಳಿ ನಾವು ಸೌಜನ್ಯಳಿಗೆ ನ್ಯಾಯ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ, ನನಗನ್ಸಿಲ್ಲ. ಯಾಕಂದ್ರೆ ಆಕೆ ಅತ್ಯ ಆಕೆ ಮೇಲೆ ಆಗಿರುವಂತಹ ಅತ್ಯಾಚಾರವನ್ನ ನಿಲ್ಲಿಸೋದಿಕ್ಕಾಗೋದಿಲ್ಲ, ಆಕೆ ಆಗಿ ಆಕೆ ಸತ್ತಿರೋದನ್ನ ನಾವು ಮತ್ತೆ ಬದುಕಿಸೋದಿಕ್ಕಾಗೋದಿಲ್ಲ. ಇವೆರಡೂ ಆಗದೆ ಇರುವಾಗ ಯಾರಿಗೆ ತಪ್ಪಿತಸ್ಥರಿಗೆ ಎಂಥದ್ದೇ ಶಿಕ್ಷೆ ಆದ್ರೂ ಸೌಜನ್ಯಳಿಗೆ ನ್ಯಾಯ ಸಿಗುತ್ತು ಅಂತ ಹೇಳೋದಿಕ್ಕಾಗೋದಿಲ್ಲ. ಸೌಜನ್ಯಳ ಮೇಲೆ ಸೌಜನ್ಯಳಿಗೆ ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಆಯ್ತು ಅಂತ ಹೇಳ್ಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ರಾಜ್ಯದ ಲಕ್ಷಾಂತರ ಸೌಜನ್ಯ ತರಹದ ಅಮಾಯಕ ಅಸ ಅಸಹಾಯಕ ಜನರಿಗೆ ಆಗುವಂತಹ ಮೋಸ ಅನ್ಯಾಯವನ್ನ ಅಥವಾ ಅತ್ಯ ಅವ್ರ ಮೇಲೆ ಆಗುವಂತಹ ಅತ್ಯಾಚಾರವನ್ನ ನಿಲ್ಲಿಸುವಂತ ಒಂದಷ್ಟು ಕ್ರಮಗಳಾದ್ರೂ ನಮ್ಮ ಸಂದರ್ಭದಲ್ಲಿ ಆಗಬೇಕು ಅನ್ನುವಂತಹ ಹೋರಾಟವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡಿದ್ದು.
ಅವು ಇಲ್ಯಾಳ.
ಇದೇ ಸಂದರ್ಭದಲ್ಲಿ ಒಂದು ದುರದೃಷ್ಟದ ವಿಚಾರ ನಿಮ್ಗೆ ಗೊತ್ತಿರುವ ಹಾಗೆ, ಆಗ ಹದಿನಾಲ್ಕು ದಿನಗಳ ಕಾಲ ನಮ್ಮ ಜೊತೆಯಲ್ಲಿ ಇದ್ದು ಪಾದಯಾತ್ರೆ ಮಾಡಿದಂತಹ ಮತ್ತು ಆ ಸಂದರ್ಭದಲ್ಲಿ ನಾನೊಂದು ಕೆಲವು ನಿಯಮಗಳನ್ನು ಹಾಕೊಂಡಿದ್ದೆ. ಇದು ಸುದೀರ್ಘವಾದ ಪಾದಯಾತ್ರೆ ಮತ್ತು ನಾನು ಬಹಳ ಮಾತನಾಡಬೇಕಾದಂತ, ಯಾಕಂದ್ರೆ ಬಹುತೇಕವಾಗಿ ನಾವೆಲ್ಲೇ ನಿಲ್ಲಿಸ್ಲಿ ಜನ ಬಂದು ಮಾತಾಡಿಸುವಂಥದ್ದೆಲ್ಲ ಇದ್ದಾಗ ಸಾಕಷ್ಟು ದಣಿತೀವಿ. ಮತ್ತೆ ಈಗಾಗಲೇ ನಾವೇನ್ ಹೇಳ್ಬೇಕು ಅದನ್ನ ಹೇಳಿದೀವಿ. ವಿಚಾರದಲ್ಲಿ ಆ ಯಾವುದೇ ಭಾವಾವೇಶಕ್ಕೊಳಗಾಗೋದು ಬೇಡ ಅಂತೇಳಿ ನಾನು ಹಗಲೊತ್ತಿನಲ್ಲಿ ಮೌನ ವ್ರತವನ್ನ ಮಾಡ್ತಾ ಇದ್ದೆ ಅಲ್ಲಿ ಬೆಳ್ತಂಗಡಿಯಿಂದ ಬಿಟ್ಟಾಗ್ಲೂ. ಸೊ ಹಾಗಾಗಿ ನಾನು ಬೆಳಗ್ಗೆಯಿಂದ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಸೂರ್ಯೋದಯದ ಮೊದಲು ಶುರು ಮಾಡಿದ್ರೆ ಸೂರ್ಯ ಸೂರ್ಯಾಸ್ತದ ನಂತರ ಮಾತನಾಡ್ತಿದ್ದೆ. ಆ ಸಂದರ್ಭದಲ್ಲಿ ಹದಿಮೂರು ದಿನಗಳ ಕಾಲ ನಾವು ಬೆಂಗಳೂರಿಗೆ ಬಂದು ಮಧ್ಯಾಹ್ನ ಸಭೆಗೆ ಸೇರೋ ತನಕ ನಮ್ಮ ಪಕ್ಷದ ಉಪ ಆಗಿನ ಉಪಾಧ್ಯಕ್ಷರಾಗಿದ್ದಂತಹ ಎಸ್ ಎಚ್ ಲಿಂಗೇಗೌಡರು ಆ ಇಡೀ ಪಾದಯಾತ್ರೆ ಉದ್ದಕ್ಕೂ ನಮ್ಮ ಪಾದಯಾತ್ರೆಯ ಉದ್ದೇಶ, ಅದರ ಸುತ್ತ ಆ ಸೌಜನ್ಯ ಹತ್ಯೆಯ ಅತ್ಯಾಚಾರ ಮತ್ತು ಹತ್ಯೆಯ ಸುತ್ತ ಇರುವಂತಹ ಕೆಲವೊಂದು ಸಂಶಯಗಳು, ಸರ್ಕಾರ ಏನ್ ಮಾಡಬೇಕಾಗಿದೆ, ವೀರೇಂದ್ರ ಹೆಗ್ಗಡೆ ಏನ್ ಮಾಡಬೇಕಾಗಿದೆ, ಇವೆಲ್ಲ ವಿಚಾರಗಳನ್ನ ಅವರು ಮಾತನಾಡ್ತಾ ಬಂದಿದ್ರು.
ಒಬ್ಬ ಅಂದ್ರೆ ಇದೇ ತರಹ ಹೆಣ್ಣು ಮಕ್ಕಳ ಮೇಲೆ ಆಗುವಂತಹ ಅತ್ಯಾಚಾರ ಯಾರು ಮಾಡಿರ್ತಾರೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂತಹ ಆರೋಪಿಗಳಾಗ ಆರೋಪಿಗಳ ವಿಚಾರದಲ್ಲಿ ತಕ್ಷಣ ವಿಚಾರಣೆಗಳು ಸುದ್ದಿ ತ್ವರಿತವಾಗಿ ಆಗಬೇಕು, ಮತ್ತೆ ಶಿಕ್ಷೆ ಸಿಗಬೇಕು, ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಮಂಗಳೂರಿನಿಂದ ನಮ್ಮ ಪಕ್ಷದಲ್ಲಿ ಇದ್ದಂತ ಅವರು ಕೆಲವು ಮುಖಂಡರುಗಳು ಪಾದಯಾತ್ರೆ ಹೋಗಿದ್ರು ಮಂಗಳೂರಿನಿಂದ ದೆಹಲಿಗೆ. ಅವರು ಗುಜರಾತ್ನಲ್ಲಿ ಹೋಗ್ತಿದ್ದಾಗ ಅವ್ರಿಗೆ ನೈತಿಕ ಬೆಂಬಲ ಕೊಡೋದಿಕ್ಕೆ ಅಂತೇಳಿ ನವೆಂಬರ್ ಸಾರಿ ಡಿಸೆಂಬರ್ ಹತ್ತನೇ ತಾರೀಕು ನಮ್ಮ ಪಕ್ಷದ ಉಪಾಧ್ಯಕ್ಷರಾದಂಥ ಆಗಿನ ಕಾರ್ಯಾಧ್ಯಕ್ಷರಾಗಿದ್ದಂಥ ಲಿಂಗೇಗೌಡರು ಹೋದ್ರು. ಅವರು ಡಿಸೆಂಬರ್ ಹನ್ನೊಂದರಂದು ಅಲ್ಲಿ ಆಕಸ್ಮಿಕವಾದಂತಹ ಒಂದು ಅಪಘಾತದಲ್ಲಿ ಸೂರತ್ ಬಳಿ ತೀರ್ಕೊಂಡ್ರು. ಸೊ ಅವರು ಸಹ ಆ ಪಾದಯಾತ್ರೆ ಉದ್ದಕ್ಕೂ ಆ ಪಾದಯಾತ್ರೆಯ ವಿಚಾರವನ್ನ ಜನರಿಗೆ ಮುಟ್ಟಿಸೋದ್ರಲ್ಲಿ ಬಹಳ ದೊಡ್ಡ ಪಾತ್ರವನ್ನ ಆ ಲಿಂಗೇಗೌಡರು ವಹಿಸಿದ್ರು. ಅವರು ಇಲ್ಲದಿರುವಂತಹ ಒಂದು ಈ ಸಂದರ್ಭದಲ್ಲಿ ನಾವು ಅವನ್ನೆಲ್ಲ ನೆನಪಿಸ್ಕೊಳ್ಳೋದಕ್ಕಷ್ಟೇ ಈ ವಿಚಾರಗಳನ್ನ ನಾನು ಹೇಳ್ತಾ ಇದ್ದೀನಿ. ಇದು ಪ್ರಕೃತಿ. ಈಗ ಫೋಟೋ ತೆಗೀರಿ ಹೀಗೆ ಶ್ರೀನಿವಾಸ. ಇವಳು ಪ್ರಕೃತಿ, ನಮ್ಮ ಹೋರಾಟದ ಚೆನ್ನಾಗಿರೋದು ಕೊಡ್ರಣ.
ಕೊಡಿ ಫೋನ್, ಕ್ಯಾಮ್ರಾ ಆನ್ ಮಾಡ್ಕೊಡಿ.
ಇವರು ಇಲ್ಲಿ ಬನ್ನಿ, ಹುಚ್ಚಮ್ಮ.
ಹುಚ್ಚಮ್ಮ ಬಾ.
ಅಮ್ಮ
ಅಮ್ಮು ಅಮ್ಮು ಮಾಗಂಟ,
ಇವರು ಹುಚ್ಚಮ್ಮ
ಯಾರವರು?
ಅದು ಮಾಗಂಟ.
ಈಗ ಪ್ರಕೃತಿಯ ತಾಯಿ.
ಹ್ಮ್ ರಾತ್ರಿ ನನ್ನ ತಲೆ ಸೇರ್ಕೊಂಬಿಟ್ಲು.
ಹಾ, ಪ್ರಕೃತಿಯ ತಾಯಿ. ಹ್ಮ್ ಪ್ರಕೃತಿಯ ಚೆನ್ನಾಗಿ ತೆಗೀರಿ, ಅಡ್ಡಡ್ಡ ಅಡ್ಡಡ್ಡ ತೆಗೀರಿ.
ಹ್ಮ್ ಈ ಕಡೆ ನೋಡಿ, ಹಾ ಈ ಕಡೆ ನೋಡಿ.
ಹಾ, ಪ್ರಕೃತಿಯನ್ನ ಈಗ ತಾಯಿ ತರ ನೋಡ್ಕೊಳ್ತಿರುವಂತವ್ರು. ಆ ನಾವು ಸಹ ಆ ನಾನು ಒಂದು ಎರಡು ತಿಂಗಳು ಮೂರ್ನಾಲ್ಕು ತಿಂಗಳಾಗಿತ್ತೇನೋ ಬಂದು, ಒಂದು ಐದಾರು ತಿಂಗಳಾಗಿತ್ತೇನೋ.
ಹ್ಮ್ ಆಗಿತ್ತು, ಒಂದು ಮೂರ್ನಾಲ್ಕು ತಿಂಗಳು ಆಗಿತ್ತು.
ಆ ಈ ಕಡೆ ಸ್ವಲ್ಪ ಇದು ಒಂದು ರೀತಿನಲ್ಲಿ ನಮಗೆ ಆ ಈ ವಿಷಯ ಇಲ್ಲಿ ಬರಬೇಕು ಅಂದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಎಕ್ಸ್ಟ್ರಾ ಆಗ್ಬೇಕು ಈ ಕಡೆ ಬರಬೇಕು ಅಂದ್ರೆ, ನಾವು ಹೋಗ್ತಿರೋ ದಾರಿಗಳಲ್ಲಿ. ಹಾಗಾಗಿ ಇಲ್ಲಿ ಬಂದು ಹೋಗೋದಿಕ್ಕೆ ಅನುಕೂಲ ಇರಲಿಲ್ಲ. ಇವತ್ತು ನಾಗಮಂಗಲದಲ್ಲಿ ಒಂದು ಕೇಸ್ ಇತ್ತು. ಅಲ್ಲಿದ್ದ ಒಬ್ಬ ಮೊಹಮ್ಮದ್ ಕುನ್ನಿ ಅನ್ನುವಂಥ ಒಬ್ಬ ತಹಸೀಲ್ದಾರರು ನಮ್ಮ ಮೇಲೆ ಹಾಕ್ಸಿದಂಥ ಸುಳ್ಳು ಕೇಸಿನ ಪ್ರಕರಣದಲ್ಲಿ. ಹಾಗಾಗಿ ಇವತ್ತಲ್ಲಿ ಮುಗಿಸ್ಕೊಂಡು ಇವತ್ತು ಪ್ರಕೃತಿಯನ್ನು ನೋಡೋದಿಕ್ಕೆ ಅಂತ ಇಲ್ಲಿ ಬಂದ್ವಿ. ಇದು ನಮ್ಮ ಪ್ರಕೃತಿ ಸೌಜನ್ಯ ವಿಚಾರದಲ್ಲಿ ನ್ಯಾಯಕ್ಕಾಗಿ ಈಗಲೂ ಸಹ ಕಾಯ್ತಾ ಇರುವಂತಹ ಧರ್ಮಸ್ಥಳದ ಪ್ರಕೃತಿ.
ಅಲ್ಲಿ ಸೌತೆಕಾಯಿ ಅವತ್ತಲ್ಲ,
ಧರ್ಮೋ ರಕ್ಷತಿ ರಕ್ಷಿತಃ.
ರಕ್ಷಿತ.
ಧರ್ಮವನ್ನ ನ್ಯಾಯವನ್ನ ಯಾರು ಎತ್ತಿಡಿತಾರೋ ಅವರನ್ನ ಒಂದಲ್ಲ ಒಂದು ದಿವಸ ಧರ್ಮ ಕಾಯುತ್ತೆ ಅನ್ನುವಂತಹದ್ದು. ಆ ಇವತ್ತು ಅದು ಬಹುತೇಕವಾಗಿ ಸುಳ್ಳು ಅಥವಾ ಎಲ್ಲ ಸಂದರ್ಭದಲ್ಲೂ ಅದು ಸತ್ಯ ಅಲ್ಲ ಅನ್ನುವಂತಹ ಒಂದು ವಾತಾವರಣ ಇದೆ. ಇಂತಹ ಸಂದರ್ಭದಲ್ಲೂ ನಾವೂ ಸಹ ನಮ್ಮ ಹಿಂಸಾತ್ಮಕ ಹೋರಾಟ, ಸತ್ಯದ ಹೋರಾಟಗಳ ಮೂಲಕ ಸತ್ಯ ಗೆಲ್ಲುತ್ತೆ. ಇವತ್ತಲ್ಲ ನಾಳೆ. ಇವತ್ತು ಅಧರ್ಮ ವಿಜೃಂಭಿಸ್ತಿರಬಹುದು, ಆದರೆ ಇದಕ್ಕೆ ಇವತ್ತಲ್ಲ ನಾಳೆ ಜಯ ಇದೆ ಅನ್ನುವಂತಹ ವಿಶ್ವಾಸದಲ್ಲಿ ಅಧರ್ಮಿಗಳು, ದುಷ್ಟರು ಒಂದಲ್ಲ ಒಂದು ದಿವಸ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ. ಅಂತಹ ಒಂದು ವ್ಯವಸ್ಥೆಯನ್ನ ಕಟ್ಟೋದು ನಮ್ಮ ಜವಾಬ್ದಾರಿ ಅನ್ನುವಂತಹ ಒಂದು ಆಶಾವಾದದಲ್ಲಿ ನಮ್ಮ ಕೆಲಸವನ್ನ ನಾವು ಮುಂದುವರಿಸ್ತಾ ಇದ್ದೀವಿ. ಬಂಧುಗಳೇ, ಮತ್ತೊಮ್ಮೆ ಬಹಳ ಜನ, ಲಕ್ಷಾಂತರ ಜನ ಈ ಪ್ರಕೃತಿಯ ಬಗ್ಗೆ ತಿಳ್ಕೊಂಡಿದ್ರು ಆ ಹೋರಾಟದ ಸಂದರ್ಭದಲ್ಲಿ, ಪಾದಯಾತ್ರೆ ಸಂದರ್ಭದಲ್ಲಿ ಬಹಳ ಜನ ನಮ್ಮನ್ನ ಆಗಾಗ ಕೇಳ್ತಾ ಇದ್ರು. ಸೊ ಇದು ಆ ಧರ್ಮಸ್ಥಳದಿಂದ ಬಂದಿರುವಂತಹ ಪ್ರಕೃತಿಯ ಒಂದು ಸಣ್ಣ ಪರಿಚಯ.
ನೀರ್ ಗೀರ್ ಕುಡಿತೀರಣ್ಣ?
ನೀರಾಯ್ತು.
ಬಾಯ್ ಕುಡ್ಲಿಲ್ಲವ?
ಹ್ಮ್ ಸಾಕು. ಬರವ ಏ ಪ್ರಕೃತಿ ಬಾಯ್ಲಿ, ಇನ್ ಸ್ವಲ್ಪ ತಿನ್ ಬಾ ಇದನ್ನ, ಸ್ವಲ್ಪನೇ ಇದೆ ತಿನ್ಬಿಡು. ಎಷ್ಟು ನಾಲ್ಕು ತಿಂದ್ಲಾ ಐದು ತಿಂದ್ಲಾ?
ಮೂರು ನಾಲ್ಕು
ನಾಲ್ಕು ಇನ್ನೊಂದಿದ್ಯಾ?
ಅದು ಹಾಂ,
ಹ್ಮ್ ಇನ್ನೊಂದಿದೆ ಮೊಟ್ಟೆ, ಆಮೇಲೆ ಹೋಗಿ ತಗೊಳ್ಳೋಣ.
ಇದು ಲೈವ್ ಎಂಡ್ ಮಾಡೋದಾ?
ಹಾ, ಏನ್ ಮಾಡಿ ಏನ್ ಮಾಡಿ.